ರಾಜ್ಯೊಡು ತೈಲ ಬಿಲೆ ಎಚ್ಚಾತಿನವೆನ್ ಖಂಡಿಸಾದ್ ಸಾಮಾಜಿಕ ಹೋರಾಟಗಾರೆ ದೀಪು ಶೆಟ್ಟಿಗಾರ್ ಪಾತೆರ್ದೆರ್. ಈ ಬಗ್ಗೆ ವಿಡಿಯೋ ಮಲ್ತ್‌ದ್ ಜನೊಕ್ಲೆಗ್ ಬುದ್ದಿ ಪಂತೆರ್. ಆಡಳಿತ ಪಕ್ಷ ವಿರೋಧ ಪಕ್ಷದ ತಿಕ್ಕಾಟೊಡು ಜನೊಕ್ಲೆಗ್ ಚೊಂಬೇ ಗತಿ. ಆಡಳಿತೊಗು ಬನ್ನಗ ತೈಲ ಬೆಲೆ ಎಚ್ಚ ಮಲ್ಪುವೆರ್, ವಿರೋಧ ಪಕ್ಷೊಡಿಪ್ಪುನಗ ಅವೆನ್ ಖಂಡಿಸಾವೆರ್. ಜನಕುಲು ಪಕ್ಷ ತೂವೊಂದುಲ್ಲೆರ್, ಬಿಲೆ ಎಚ್ಚಾತಿನವು ಜನಕ್ಲೆಗ್ ತೋಜುಜಿ, ಸರ್ಕಾರದ ತಪ್ಪುಲೆನ್ ಪ್ರಶ್ನೆ ಮಲ್ಪುನವೆನ್ ಗಂಡಸ್ಥನ ಅಂದ್ ಪನ್ಪೆರ್. ಸರ್ಕಾರ ಎಡ್ಡೆ ಮಲ್ತ್ಂಡ ಎಡ್ಡೆ, ಹಾಳ್ ಮಲ್ತ್ಂಡ ಹಾಳಂದೇ ಪನೊಡು ಪಂದ್ ಪಂತೆರ್.
ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಾಗಿದೆ. ನಮ್ಮ ಜನಗಳ ಒಂದು ಮನಸ್ಥಿತಿಗೆ ನಿಜವಾಗಿ ನಮಗೆ ನೋಡುವಾಗ ಬೇಜಾರಾಗ್ತದೆ. ಯಾಕೆ ಹೇಳಿ? ಒಂದು ಪಕ್ಷ ಆಡಳಿತದಲ್ಲಿರುವಾಗ ನಾವು ವಿರೋಧ ಪಕ್ಷದಲ್ಲಿದ್ದರೆ ಅದನ್ನು ವಿರೋಧಿಸುವುದು, ನಾವು ಆಡಳಿತಕ್ಕೆ ಬಂದಾಗ ಅದನ್ನು ಸಮರ್ಥಿಸುವುದು. ಎಕ್ಸಾಂಪಲ್, ಮೊದಲು ಬೇರೆ ಒಂದು ರಾಜಕೀಯ ಪಕ್ಷ ಆಡಳಿತದಲ್ಲಿತ್ತು. ಆಗ ವಿರೋಧ ಪಕ್ಷದವರು ಗ್ಯಾಸ್ ಸಿಲಿಂಡರ್ಗಳನ್ನು ಇಟ್ಕೊಂಡು ರೋಡ್ ಸೈಡ್ ಅಲ್ಲಿ ಕೂತರು, ಬೆಲೆ ಏರಿಕೆ, ಸಾಮಾನ್ಯ ಜನರು ಬದುಕಲಿಕ್ಕೆ ಕಷ್ಟ ಇದೆ ಅಂತ. ಈಗ ಆಗ ವಿರೋಧ ಪಕ್ಷದಲ್ಲಿರುವವರು ಈಗ ಅಧಿಕಾರಕ್ಕೆ ಬಂದಿದ್ದಾರೆ, ಅಧಿಕಾರದಲ್ಲಿರುವವರು ವಿರೋಧ ಪಕ್ಷಕ್ಕೆ ಹೋಗಿದ್ದಾರೆ. ಆಗ ಅಧಿಕಾರದಲ್ಲಿರುವವರು ವಿರೋಧ ಪಕ್ಷದವರು ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಸ್ಟ್ರೈಕ್ ಮಾಡಿದಾಗ ಅದನ್ನು ಸರಿ ಅಂತ ವಾದಿಸಿದ್ರು. ಇವತ್ತು ಅವರ ಅಧಿಕಾರಕ್ಕೆ, ಅವರು ವಿರೋಧ ಪಕ್ಷಕ್ಕೆ ಬಂದಾಗ, ಅವತ್ತು ಸ್ಟ್ರೈಕ್ ಮಾಡಿದವರು ಇವತ್ತು ಬೆಲೆ ಏರಿಕೆ ಮಾಡಿದಾಗ ವಿರೋಧ ಪಕ್ಷದವರು ಚೊಂಬು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಈ ರಾಜಕೀಯದ ತಿಕ್ಕಾಟದ ನಡುವೆ ಬೆಲೆ ಏರಿಕೆ ಎಂಬುದು, ಅವರು ಗ್ಯಾಸ್ ಸಿಲಿಂಡರ್ ಇಟ್ಕೊಂಡ್ರು, ಇವರು ಚೊಂಬು ಇಟ್ಕೊಂಡ್ರು. ಜನಗಳ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಈ ಬೆಲೆ ಏರಿಕೆ ಎಂಬ ನೋವು ಜನರ ಮನಸ್ಸಿನ ಒಳಗೆ, ಹೃದಯದೊಳಗೆ ಗ್ಯಾಸ್ ಭರಿಸಿ ಚೊಂಬು ಇಟ್ಕೊಂಡು ಇವತ್ತು ನಾವ್ಯಾವುದು ಗುಡ್ಡ ಗಾಡಿಗೆ ಎರಡಕ್ಕೆ ಮಾಡ್ಲಿಕ್ಕೆ ಹೋಗುವ ಪರಿಸ್ಥಿತಿಗೆ ಬಂದಿದೆ. ನಮ್ಗೆ ಗ್ಯಾಸ್ ತುಂಬಿ ಇದೇ ಮಾಡ್ಬೇಕು, ಚೊಂಬಿಟ್ಕೊಂಡು ಹೋಗ್ಬೇಕು ಅಂತ ಪರಿಸ್ಥಿತಿಗೆ ಬಂದಿದೆ. ಯಾಕಂತ ಹೇಳಿದ್ರೆ ಆವತ್ತು ಅವರದ್ದು ವಿರೋಧ, ಇವರದ್ದು ಸಮರ್ಥನೆ, ಇವತ್ತು ಇವರದ್ದು ವಿರೋಧ, ಅವರದ್ದು ಸಮರ್ಥನೆ. ಅಂದ್ರೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ನಮ್ಮ ಪರಿಸ್ಥಿತಿ, ಆ ಪಕ್ಷದವ ಏರಿಕೆ ಮಾಡಿದಾಗ ತಪ್ಪು, ನಮ್ಮ ಪಕ್ಷದವ ಮಾಡಿದಾಗ ಸರಿ. ನಮ್ದು ರಾಜಕೀಯಕ್ಕೆ ಅಂಟಿಕೊಂಡಿದ್ದೇವೆ. ಬೆಲೆ ಏರಿಕೆ ಆಗಿದೆ ಎಂಬಂತ ಪ್ರಜ್ಞೆ ನಮ್ಮಂತ ಸಾಮಾನ್ಯ ಜನರಿಗಿಲ್ಲ. ಗಂಡಸ್ತನ ಎಂಬುದು ನಾವು ಸರ್ಕಾರದ ಯಾವುದಾದ್ರೂ ಒಂದು ರಾಂಗ್ ಡಿಸಿಷನ್ ಅಥವಾ ಜನರಿಗೆ ಪರಿಣಾಮ ಬೀರುವ ಡಿಸಿಷನ್ ಮೇಲೆ ಪ್ರಶ್ನೆ ಮಾಡುವುದು ಗಂಡಸ್ತನ ನಮ್ದು. ದೇಶದ ಅಭಿವೃದ್ಧಿಯ ವಿಷಯದಲ್ಲಿ, ದೇಶದ ಏಳಿಗೆಯ ವಿಷಯದಲ್ಲಿ ಆಡಳಿತ ಪಕ್ಷ ಮಾಡಿದ್ದಕ್ಕೆ ಸಮರ್ಥನೆ ಮಾಡ್ತಾ ಹೋಗುವ, ಜನರಿಗೆ ಒಳಿತಾಗುವ ವಿಷಯದಲ್ಲಿ ಸಮರ್ಥನೆ ಮಾಡ್ತಾ ಹೋಗುವ. ಒಳ್ಳೆ ಬಜೆಟ್ ಮಂಡಿಸಿದ್ರು ವಿರೋಧ ಪಕ್ಷದ ತರ ನಾವು ಸಾಮಾನ್ಯ ಜನರು ಅದನ್ನು ವಿರೋಧಿಸುವುದು ಬೇಡ. ಒಳ್ಳೆದನ್ನು ಒಳ್ಳೇದು ಹೇಳ್ಬೇಕು, ಕೆಟ್ಟದನ್ನು ಕೆಟ್ಟದ್ದು ಹೇಳ್ಬೇಕು. ಆಗ ದೇಶ ರಾಜ್ಯ ಒಳ್ಳೆ ರೀತಿಯಲ್ಲಿ ಹೋಗ್ತದೆ. ಇಲ್ಲಿ ಎಂತ ಇಲ್ಲ, ನಮ್ಮ ಪಕ್ಷದವರು ಮಾಡಿದೆಲ್ಲ ಸರಿ, ಬೇರೆ ಪಕ್ಷದವ ಸರಿ ಮಾಡಿದ್ರು ತಪ್ಪು, ನಮ್ಮ ಪಕ್ಷದವ ತಪ್ಪು ಮಾಡಿದ್ರು ಸರಿ. ಇಂಥ ಮನಸ್ಥಿತಿಯಲ್ಲಿ ನಾವಿದ್ದೇವೆ. ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಇನ್ನು ಉಳಿದದೆಲ್ಲ ರೇಟ್ ಜಾಸ್ತಿ ಆಗ್ತದೆ, ಜನಗಳು ಸಾಯ್ಬೇಕಿನ್ನು, ರೇಟ್ ಜಾಸ್ತಿ ಆಗ್ತದೆ. ಮತ್ತೊಂದು, ಕೆಲವರು ಹೇಳಲಿಕ್ಕುಂಟು, ಮೊದಲು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದಾಗ ನಮ್ಮ ಸಂಬಳ ಜಾಸ್ತಿ ಆಗಿಲ್ವಾ, ನಮ್ಮ ಸಂಬಳ ಕಡಿಮೆ ಆಗಿದೆಯಾ, ನಮ್ಮ ಸಂಬಳ ಮೊದಲು ಎಷ್ಟಿತ್ತು ಈಗ ಎಷ್ಟಿದೆ ಅಂತೇಳಿ ಅದರದೊಂದು ಕಳಿಸ್ತಾರೆ. ಇವತ್ತು ಚಂಬಿಟ್ಕೊಂಡು ನಿಂತಿದ್ದಾರೆ. ಇದಕ್ಕೆ ಹೇಳುದು, ಯಾವತ್ತು ಬೆಲೆ ಏರಿಕೆ ಅದು ಬೆಲೆ ಏರಿಕೆ ತರವೇ ನೋಡ್ಬೇಕಂತ. ಆವತ್ತು ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಹೋದವರು ಅವರು ಬೆಲೆ ಏರಿಕೆ ಮಾಡಿದಾಗ ಇವತ್ತು ಮೌನ ಇದ್ದಾರೆ. ಇವತ್ತು ಇದಿಲ್ಲ, ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಮಳೆ ಬರ್ತಿದೆ, ರೋಡಲ್ಲಿ ನಿಲ್ಲಿಕ್ಕೆ ಆಗುದಿಲ್ವಾ ಅಂತ. ಜನಗಳಿಗೆ ನೋವು ತರುವಂತ ಇದು ಮಾಡಬೇಡಿ. ಸ್ವಾಮಿಗಳೇ, ನೀವು ಬೆಲೆ ಏರಿಕೆ ಮಾಡಿ ಹೋಗ್ತೀರಾ, ಮತ್ತೆ ಇಳಿಸ್ತೀರಾ, ಮತ್ತೆ ಹೇಳ್ತೀರಾ 3 ರೂಪಾಯಿ ಪೆಟ್ರೋಲ್ ಇಳಿಸಿದೆವು, 5 ರೂಪಾಯಿ ಡೀಸೆಲ್ ಇಳಿಸಿದೆವು ಅಂತ. ದಿನನಿತ್ಯ ರೇಟ್, ವಸ್ತುಗಳ ರೇಟ್ ಹೆಚ್ಚಾಗಿರ್ತದಲ್ಲ, ಅವರು ಇಳಿಸಲ್ಲ. ಪರಿಸ್ಥಿತಿ ಹಾಗೆ. ಕೊರೋನಾ ಬಂತು, ಕೊರೋನಾ ಬಂದಾಗ ಕೆಲವರು ಬೆಲೆ ಏರಿಕೆ ಮಾಡಿದ್ರು. ಇವತ್ತು ತನಕ ಕೊರೋನಾ ಹೋದ್ಮೇಲೆ ಒಬ್ಬ ಸಹ ಇಳಿಸ್ಲಿಲ್ಲ. ಆವತ್ತು ಈರುಳ್ಳಿ ರೇಟ್ ಜಾಸ್ತಿ ಆಯ್ತು, ಕೆಲವು ಹೋಟೆಲ್ಗಳಲ್ಲಿ ಐಟಮ್ಗಳ ರೇಟ್ ಜಾಸ್ತಿ ಮಾಡಿದ್ರು, ಇವತ್ತು ತನಕ ಇಳಿಸ್ಲಿಲ್ಲ. ಇವತ್ತು ನೀವು ಮತ್ತೆ ಏರಿಸಿದ್ದೀರಾ. ಕೆಲವು ಈಗ ಬಸ್ಸಿದು ಅದ್ರದ್ದು ಇದ್ರದ್ದು ಅಥವಾ ಯಾವುದಾದ್ರೂ ಒಂದರ ರೇಟ್ಗಳು ಹೆಚ್ಚಾಗ್ತಾ ಹೋಗ್ತದೆ. ನಾಳೆ ಅವರು ಇಳಿಸಲ್ಲ, ನೀವು ನಾಳೆ ಇಲೆಕ್ಷನ್ ಬರುವಾಗ ನಮ್ಗೆ ಮಸ್ಕ್ ಹಾಕ್ಲಿಕ್ಕೆ ಇಳಿಸ್ತೀರಾ. ಇಲೆಕ್ಷನ್ ಬರುವಾಗೆಲ್ಲ ಡೌನ್ ಮಾಡುದು, ಮುಗ್ದ ಕೂಡಲೇ ಆಯ್ತು ಸುಂಕ, ಜನರು ಚಟ್ಟ ಏರ್ಬೇಕು. ರಿಕ್ವೆಸ್ಟ್ ಮಾಡುವುದು ಇಷ್ಟೇ, ದಯವಿಟ್ಟು ಬೆಲೆ ಏರಿಕೆಯನ್ನು ಬೆಲೆ ಏರಿಕೆ ತರವೇ ನೋಡಿ ಜನಗಳೇ. ಸಮಸ್ಯೆಯನ್ನು ಪ್ರಶ್ನೆ ಮಾಡಿ, ಯಾವುದೇ ಪಕ್ಷ ಇರಲಿ ಸಮಸ್ಯೆಯನ್ನು ಪ್ರಶ್ನೆ ಮಾಡಿ. ಅದು ಜನರಿಗೋಸ್ಕರ ಬದುಕುದು, ರಾಜಕೀಯ ಪಕ್ಷಕ್ಕೋಸ್ಕರ ಅಲ್ಲ. ಕೆಲವು ರಾಜ್ಯಗಳಲ್ಲಿ ಇವತ್ತು ಪಕ್ಷೇತರ, ಕೆಲವು ಬೇರೆ ಪಕ್ಷಗಳು ಯಾಕೆ ವಿಜೃಂಭಿಸ್ತಿದೆ ಅಂತ ಹೇಳಿದ್ರೆ, ಬೆಲೆ ಏರಿಕೆ ಆದ್ರೆ ಆ ಪಕ್ಷದ ಕಾರ್ಯಕರ್ತರು ಸಹ ವಿರೋಧಿಸ್ತಾರೆ, ಸ್ಟ್ರೈಕ್ ಮಾಡ್ತಾರೆ. ಅದಕ್ಕೋಸ್ಕರ ಕೆಲವು ಪಕ್ಷಗಳು ಸ್ಟ್ರಾಂಗ್ ಆಗಿದೆ. ಇಲ್ಲಿ ಏನ್ಸಲ್ಲ, ನಮ್ಮ ಪಕ್ಷವ ಮುಚ್ಕೊಂಡು ಕುತ್ಕೊಳ್ಳುದು, ಬೇರೆ ಪಕ್ಷವ ಬೊಬ್ಬೆ ಹಾಕುದು. ನಮ್ಮ ಪರಿಸ್ಥಿತಿ ಈ ಮಟ್ಟಕ್ಕೆ ತಲುಪಿದೆ ಅಷ್ಟೇ.